ಎದ್ದು ಜೋರಾಗಿ ಬೊಬ್ಬೆ ಹಾಕೊಂಡು ಹೋಗಿ ಬಾವಿಗೆ ಹಾರಿ ಸತ್ತ.
ಸತ್ತವ್ರು ಬಂದು ನಮ್ಮನ್ನು ಎದುರಿಸ್ಲಿಲ್ಲ, ಬದುಕಿದ್ದವರು ದೆವ್ವ ಇದೆ ಅಂತ ಹೆದರಿಸ್ತಿದ್ರು.
ಮುಂದೆ ಏನೋ ಒಂದು ಪಾಸ್ ಆದಾಗೆ ದೊಡ್ಡದು ರೆಕ್ಕೆ ಎಲ್ಲ ಇತ್ತು. ಏನದು ನಂಗೆ ಇನ್ನೂ ಕ್ಲಾರಿಟಿ ಇಲ್ಲ. ಬೈಕಿಂದ ಬಿದ್ದು ಬಿಟ್ರೆ ಹಲ್ಲೋಯ್ತು ನಂದು. ಬ್ಯಾಡ್ ಸ್ಪಿರಿಟ್, ಗುಡ್ ಸ್ಪಿರಿಟ್ ಎಲ್ಲವೂ ಇರುತ್ತೆ ನಮ್ಮ ಸುತ್ತಮುತ್ತ. ಎಷ್ಟು ಮಟ್ಟಿಗೆ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಂಬಿಕೆಗಳು.
ದೆವ್ವನ ಎಷ್ಟು ಜನ ನಂಬ್ತೀರಾ ಮೂರ್ ಜನದಲ್ಲಿ?
ದೆವ್ವನ ನಂಬುದಿಲ್ಲ ನಾವು, ದೈವನ ನಂಬ್ತೀವಿ.
ಓಕೆ, ಅಲ್ಲ, ದೆವ್ವ ಇದೆ, ದೆವ್ವ ಇದೆ ಅನ್ನೋದೇನಾರ?
ದೆವ್ವ
ಸತ್ತವರು
ಸ್ಪಿರಿಟ್ ಇರುತ್ತೆ, ಬ್ಯಾಡ್ ಸ್ಪಿರಿಟ್, ಗುಡ್ ಸ್ಪಿರಿಟ್ ಎಲ್ಲವೂ ಇರುತ್ತೆ ನಮ್ಮ ಸುತ್ತಮುತ್ತ. ಎಷ್ಟು ಮಟ್ಟಿಗೆ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಂಬಿಕೆಗಳು. ನನಗೆ ಅಂತ ಎಕ್ಸ್ಪೀರಿಯನ್ಸ್ ಯಾವುದಾಗಲಿಲ್ಲ. ಬಟ್ ಯಾವತ್ತು ನಾವು ಯಾವುದಾದ್ರು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಏನಾದರೂ ನಾವು ನಮ್ಮ ಹಿರಿಯರು ನಾವು ಏನು ಹೇಳಿ ಅನ್ಕೋತೀವಿ ಅವರನ್ನು ನೆನ್ಪು ಮಾಡಿಕೊಂಡು ಹಾರ್ಟ್ಲಿ ಅವ್ರ ಜೊತೆ ಒಂದು ಕನೆಕ್ಟಾಗಿ ಪ್ರೇ ಮಾಡಿ ಹೋದರೆ ಆ ಕೆಲಸಗಳು ನಡೆದದ್ದಿದೆ. ಸೊ ಅಂಥದ್ದು ಸ್ಪಿರಿಟ್ಗಳು ಇರುತ್ತೆ ಅಂತೇಳಿ ನನಗೆ ಗೊತ್ತಿರುವಂಥದ್ದು. ನನಗೆ ಬ್ಯಾಡ್ ಸ್ಪಿರಿಟ್ಸ್ ಯಾವತ್ತೂ ನಾನು ಎನ್ಕೌಂಟರ್ ಮಾಡಲಿಲ್ಲ. ಸೊ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ಅದು ನಿಮಗೆ ಫೀಲು ಆಗಿಲ್ಲ?
ಅಂದರೆ ಒಂದು ಸಲ ಆಗಿತ್ತು, ಅದು ನನಗೆ ಇವತ್ತಿಗೂ ನನಗೆ ಕ್ಲಾರಿಟಿ ಇಲ್ಲ ನನಗೆ ಅದು ಏನಾಗಿತ್ತು ಅಂತೇಳಿ. ನಾನು ಬೈಕಿಂದ ಒಮ್ಮೆ ಹೋಗಿ ಒಂದು ಕಡೆಯಿಂದ ಬರ್ಬೇಕಾದ್ರೆ, ನಮ್ಮೂರಲ್ಲಿ ಬರ್ಬೇಕಾದ್ರೆ ಒಂದು ಸ್ಟೀಪ್ ಟರ್ನ್ ಇದೆ. ಆ ಟರ್ನ್ ತಗೋಬೇಕಾದ್ರೆ ಮುಂದೆ ಏನೋ ಒಂದು ಪಾಸ್ ಆದಾಗೆ ದೊಡ್ಡದು ರೆಕ್ಕೆ ಎಲ್ಲ ಇತ್ತು. ಏನದು ನಂಗೆ ಇನ್ನೂ ಕ್ಲಾರಿಟಿ ಇಲ್ಲ. ಬೈಕಿಂದ ಬಿದ್ದುಬಿಟ್ರೆ ಹಲ್ಲೋಯ್ತು ನಂದು, ಈ ಹಲ್ಲು ಇನ್ನೂ ಇದು ಡಮ್ಮಿ, ಇದು ಹಲ್ಲೋಯ್ತು. ಆಮೇಲೆ ಮರುದಿವಸ ನನಗೆ ಕಾಲೇಜಲ್ಲಿ ನಾಟಕ ಇತ್ತು, ಅದೇ ತೂತು ಹಲ್ಲು ಹಿಡ್ಕೊಂಡೆ ನಾನು ಆ ನಾಟಕ ಮಾಡಿದೆ. ಒಳ್ಳೆ ಹಿಟ್ಟಾಯ್ತು ನಾಟಕ. ಏನದು ಹಲ್ಲಿದೆಲ್ಲ ನೀವು ಹಂಗೆಲ್ಲ ಮೇಕಪ್ ಮಾಡ್ಕೊಂಡು, ಅದು ಆ್ಯಕ್ಚುಲಿ ನಂದು ಹಲ್ಲೇ ಇರಲಿಲ್ಲ. ಆಮೇಲೆ ಹೋಗಿ ಹಲ್ಲು ಹಾಕಿಸ್ಕೊಂಡಿರೋದು ನಾನು. ಸೊ ಇಂಥದ್ದೆಲ್ಲ ನಂಗೆ ಗೊತ್ತಿಲ್ಲ ಅದು ಆ್ಯಕ್ಚುಲಿ ಏನಂತೇಳಿ.
ಯಾವ ವಯಸ್ಸದು?
ಗ್ರ್ಯಾಜುಯೇಷನ್ ಇರಬೇಕಾದ್ರೆ ಮೋಸ್ಟ್ಲಿ 21, 22.
ಸೊ ಅಲ್ಲಿಂದ ಈ ಕಡೆ ಅದೇ ರೋಡಲ್ಲಿ ಏನೋ ಆಗಿಲ್ಲ?
ಇಲ್ಲ, ಆಮೇಲೆ ಹೋಗ್ಲಿಲ್ಲ ಆ ರೋಡ್ ಹತ್ರ.
ಭಯ ಇದೆ ಅಂತ ಆಗಿದೆ.
12, 12:30 ಗಂಟೆ ರಾತ್ರಿಗೆ ಟೂ ವೀಲರಲ್ಲಿ ಹೋಗಿರೋದು ನಾನು.
ಅಲ್ಲೂ ಬೇಕಲ್ಲ.
ಅದಕ್ಕೋಸ್ಕರ ಅದೊಂದು ಇನ್ಸ್ಟೆನ್ಸ್ ಇಂದ ಹೋಗಿರೋದು. ಅಂದ್ರೆ ನಮ್ದು ನನ್ನ ಆವಾಗೆಲ್ಲ ರೆಂಟೆಡ್ ಬೈಕ್ ಸಿಗ್ತಾ ಇತ್ತು. ಆವಾಗ ನಾನೊಂದು ರೆಂಟೆಡ್ ಬೈಕ್ ತಗೊಂಡೋಗಿದ್ದೆ. ನನ್ನ ಬೈಕನ್ನು ಇನ್ನೊಬ್ಬ ಫ್ರೆಂಡ್ ತಗೊಂಡೋಗಿ ಅವ್ನ ಕೆಳಗೆ ಹಾಕಿ ತಗೊಂಬಂದ. ಮುಂದೆ ಅದು ಡೂಮ್ ಫುಲ್ ಕಟ್ಟಾಗಿತ್ತು. ಅದನ್ನು ಹಾಕ್ಸ್ಬೇಕಂತೇಳಿ ಒಂದು ಊರಿಗೆ ಹೋಗಿದ್ದು ನಾವು. ಅದನ್ನು ಹಾಕ್ಸಿ ಬರ್ಬೇಕಾದ್ರೆ ಮತ್ತೆ ಇದು ಈ ಜಾಗದಲ್ಲಿ ನೋಡಿ ನನ್ನ ಬೈಕು ಬಿತ್ತು, ಮತ್ತೊಮ್ಮೆ ಅವನ ಬೈಕ್ ಹಿಂದೆ ಇದ್ದಿದ್ದು ಅವನ ಬೈಕು ಬಿತ್ತು, ಎರಡು ಬೈಕ್ ಇದ್ದು ಡೂಮ್ ಮತ್ತೆ ಕಟ್ಟು. ಇಂಥ ಒಂದು ಪಚಿತಿ ನಮ್ದು.
ಸರ್ ನಿಮ್ಗೆ?
ನನಗೂ ಆಗಿಲ್ಲ ಅಂತ ಅನುಭವಗಳೆಲ್ಲ. ಅದಕ್ಕೋಸ್ಕರ ನಂಬ್ತಾ ಇಲ್ಲ, ಆದ್ರೆ ನಂಬೋದು.
ಅಲ್ಲ, ಚಿಕ್ಕ ವಯಸ್ಸಲ್ಲಿ ಅದೇ ಊರಲ್ಲಿ ಬೆಳೆದಿದ್ದು, ಏನಾರ ಅವ್ರು ಸತ್ತಾಗ ಅಲ್ಲೇನೋ ಆಯ್ತು ಅನ್ನೋದು?
ಇಲ್ಲ, ಸತ್ತವ್ರು ಬಂದು ನಮ್ಮನ್ನು ಎದುರಿಸ್ಲಿಲ್ಲ, ಬದುಕಿದ್ದವರು ದೆವ್ವ ಇದೆ ಅಂತ ಹೆದರಿಸ್ತಿದ್ರು. ಅಲ್ಲಿದೆ, ಇಲ್ಲಿದೆ, ಅಲ್ಲಿ ಕಾಣ್ತದೆ, ಇಲ್ಲಿ ಕಾಣ್ತದೆ. ನಂತರ ಇಲ್ಲ, ಈ ಥರ ಏನಿಲ್ಲ.
ಬಟ್ ಈ ತರ ಅದು ಫೀಲ್ ಏನೂ ಆಗಿಲ್ಲ?
ನಾವೇ ಬಿದ್ದಿರೋದು, ಯಾವುದು ಪಾಸಾಗಿ ನಾವು ಬಿದ್ದಿಲ್ಲ, ನಾವು ನಮ್ಮಷ್ಟಕ್ಕೆ ಬಿದ್ದಿದ್ದೀವಿ.
ಅಮಾವಾಸ್ಯೆ, ಪೌರ್ಣಮಿ ಪಾರ್ಟಿ ಆದ್ಮೇಲೆ ಬಿದ್ದಿರೋದು.
ಸರ್, ನಿಮ್ಗೆ?
ಹಿರಿಯರೊಬ್ರು ಹೇಳ್ತಾ ಇದ್ರು, ಈಗಿನ ಕಾಲದಲ್ಲಿ ದೆವ್ವ ಪ್ರೇತಗಳೆಲ್ಲ ಎಲ್ಲಿ, ಈಗ ಮನುಷ್ಯರೇ ದೆವ್ವ ಪ್ರೀತಿಗಳ ಆಗಿವೆ, ನಮ್ಮ ಕಾಲದಲ್ಲಿ ಆಯ್ತು ಅಂತೇಳಿ.
ಹ್ಮ್ ಹ್ಮ್
ಬಹುಶಃ ಆ ಕಾಲದ ನಾವು ಸಣ್ಣಂದಿನಲ್ಲಿರುವಾಗ ಇಂಥ ಕಥೆಗಳನ್ನೆಲ್ಲ ಬಹಳಷ್ಟು ಕೇಳಿದೆಲ್ಲ ಇದೆ.
ಹ್ಮ್ ಹ್ಮ್
ಸಣ್ಣಂದಿನಲ್ಲಿ ನನ್ನ ಮನೆ ಹತ್ತಿರ ಒಬ್ಬ ಹುಡುಗ ಇದ್ದ, ಉಮೇಶ್ ಅಂತೇಳಿ, ಅಂದ್ರೆ ನನ್ನ ಕ್ಲಾಸ್ಮೇಟ್ ಅವ.
ಹ್ಮ್
ಅವ ಸಣ್ಣಂದಿನಲ್ಲಿ ಅವ ಸಂಜೆ ಬಂದು ನಮಗೆ ಕತೆ ಹೇಳೋದು. ಅವ ಕತೆ ಹೇಳೋದು ಅವನ ತಂದೆ ಹೇಳಿದ ಕತೆ. ತಂದೆ ಸ್ವಲ್ಪ ಕುಡಿದು ಬಂದು ಮಗನಿಗೆ ಕತೆ ಹೇಳೋದು. ಆ ಕತೆ ಏನಂತ ಹೇಳಿದ್ರೆ ಅದು ಡೈಲಿ ಒಂದ್ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ತಾ ಹೋಗ್ತದೆ. ಅದಕ್ಕೆ ಅವ್ನು ಡೈಲಿ ಹೇಳ್ತಾನೆ ಬಂದು ಕತೆ. ಆ ಕಥೆಯಲ್ಲಿ ಇವತ್ತು ನನ್ನ ತಂದೆಗೆ, ನಿನ್ನೆ ನನ್ನ ತಂದೆ ರಾತ್ರಿ ತುಂಬಾ ಲೇಟ್ ಆಗಿತ್ತು ಬರುವಾಗ, ಆಗ ಅವರಿಗೆ ಒಂದು ಪಿಶಾಚಿ ಸಿಕ್ಕಿತ್ತಂತೆ.
ಎಲ್ಲ ತಂದೆ.
ಆ ಪಿಶಾಚಿ ಬೀಡಿ ಕೇಳಿತ್ತಂತೆ, ಇವರು ಬೀಡಿ ಕೊಡ್ಲಿಲ್ಲ ಅಂತೆ. ಬೀಡಿ ಕೊಡದೇ ಇದ್ದಾಗ ನೀವು ನಾನು ಹೇಳಿದಾಗ ಕೇಳಬೇಕು ಅಂತ ಹೇಳಿದಂತೆ, ಇವರು ಕೇಳುದಿಲ್ಲ ಅಂತ ಹೇಳಿದ್ರಂತೆ. ಕೊನೆಗೆ ಇವರು ಬೀಡಿ ಕೊಟ್ರಂತೆ, ಆ ಬೀಡಿ ಕೊಟ್ರಂತೆ, ಅದು ಕೆಳಗೆ ಬಿತ್ತಂತೆ, ಅದು ಹೆಕ್ಕು ಅಂತ ಹೇಳಿತಂತೆ. ನಾನು ಹೆಕ್ಕುದಿಲ್ಲ ನೀನೇ ಹೆಕ್ಕು ಅಂತ ಹೇಳಿದ್ರಂತೆ. ಅದು ಹೆಕ್ಲಿಕ್ಕೆ ಬಗ್ಗುವಾಗ ಅದ್ರ ಕೂದಲು ಹೇಳಿದ್ರಂತೆ. ಕೂದಲಿದ್ರು ಅದ್ರ ಮೇಲೆ ಕೂತು ಅದನ್ನ ಬಗ್ಗಿಸಿದ್ರಂತೆ. ಆಗ ಅದು ಸಾರಿ ಅಂತ ಹೇಳಿತಂತೆ ಅಂತ ಕತೆ. ಇದು ಡೈಲಿ ಒಂದು ಒಂದು ಕತೆ ಸೇರಿಸ್ಕೊಳ್ತಾ ಹೋಗ್ತದೆ. ಇದೆಲ್ಲ ಕೇಳ್ಕೊಂಡು ನಾವೆಲ್ಲ ರಾತ್ರಿ ಎಲ್ಲ ಅದೇ ತಲೆಯಲ್ಲಿ ಇಟ್ಕೊಳ್ತಾ ಇದ್ವು. ಆ ಪ್ರೇತ ಬಂತಂತೆ, ಸೊ ನಾಳೆ ಏನ್ ಹೇಳ್ತಾನೆ ಇವನು ಕತೆ, ಇನ್ನೊಂದು ಕತೆ ಅಂತ ಹೀಗೆ ಸೇರಿಸ್ಕೊಳ್ತಾ ಹೋಗ್ತಾ ಇದ್ದ.
ಹ್ಮ್
ಪಾಪ ಕೊನೆ ಕೊನೆ ಕೊನೆಗೆ ಅವನೊಬ್ಬ ರಿಕ್ಷಾ ಡ್ರೈವರ್ ಆಗಿದ್ದ. ಟ್ರಾಜಿಡಿ ಇದಾಯ್ತು, ಒಂದು ಡೆತ್ ಆಯ್ತು. ಅಂದ್ರೆ ಇದೇ ತಲೆಯಲ್ಲಿ ಅದೇ ಹೇಳಿ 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 ಅವನನ್ನು ಬಾಕಿ ಉಳಿದವರು ಕೂಡ ಒಂದು ರೀತಿ ಕಿಂಡಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಿಂದ ಹೊರಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಅವನ ತಲೆಯಲ್ಲಿ ಅದೇ ಕೂತ್ಕೊಳ್ತಾ ಹೋಯ್ತು. ಒಂದಿನ ರಿಕ್ಷಾದಲ್ಲಿ ಬರ್ಬೇಕಾದ್ರೆ ಒಂದು ರುದ್ರಭೂಮಿ ಸ್ಮಶಾನದ ಹತ್ರ ನಿಂತ್ರ ನಿದ್ದೆ ಮಾಡ್ತಾ ಇದ್ದ.
ಹ್ಮ್
ತಕ್ಷಣಕ್ಕೆ ಏನೋ ಅವನಿಗೆ ಇದಾಯ್ತು. ಅಲ್ಲಿ ಜ್ವರದಲ್ಲಿ ಬಿದ್ದ. ಒಂದಷ್ಟು ದಿನ ಜ್ವರದಲ್ಲಿದ್ದವನು ಮತ್ತೊಂದು ದಿನ ಎದ್ದು ಜೋರಾಗಿ ಬೊಬ್ಬೆ ಹಾಕೊಂಡು ಹೋಗಿ ಬಾವಿಗೆ ಹಾರಿ ಸತ್ತ.
ಓ.
Tragedy end. So ಇಲ್ಲೆಲ್ಲ ಅದು ಏನು ಅದು ಮನಸ್ಸಲ್ಲಿ ಕೂತ್ಕೊಂಡಿರ್ತದೋ, ಆ ಕಥೆಯಲ್ಲಿ ಬಂದಿರ್ತದೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಿರಿಯರು ಹೇಳಿದ್ರಲ್ಲ, ಹಿಂದಿನ ಕಾಲದಲ್ಲಿ ನಮ್ಮ ಕಾಲದಲ್ಲೆಲ್ಲ ಇತ್ತು, ಈಗ ಪ್ರೇತ ದೆವ್ವಗಳು ನಾವೇ ಆಗಿಬಿಟ್ಟಿದೆ.
ಸೊ ನಮ್ಮ ಮೈಂಡ್ ಸೆಟ್ ಅಲ್ಲಿ ನಮ್ಮ ಮನಸ್ಥಿತಿ ಯಾವ ರೀತಿಯಾಗಿರುತ್ತೆ ಆ ತರ ನಮ್ಮ ಆಲೋಚನೆಗಳು ಆಗ್ತಾ ಹೋಗುತ್ತೆ.
ಹೌದೌದು, ಒಳಗೆ ಇರೋದೆಲ್ಲ.
ಎಸ್ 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 ಸಿನಿಮಾದಲ್ಲೂ ಒಂದು ಕಾಮಿಕ್ ಹಾರರ್ ಅಂತ ಒಂದಷ್ಟು ಗೊತ್ತಾಗುತ್ತೆ, ಹೌದಲ್ವಾ? ಹೇಳ್ಬೋದಲ್ವಾ?
ಹೌದೌದು.
ಓಕೆ. ಸೊ ಹಂಗಿದ್ದಾಗ ಯಾವ ರೀತಿಯಾಗಿ ಸರ್, ಈಗ ಒಂದು ಹೆದರ್ಸೋದು ಅದು ಸ್ವಲ್ಪ ಕಷ್ಟ ಆಗುತ್ತೆ, ಕಾಮಿಡಿ ಜೊತೆಗೆ ಹೆದರ್ಸೋದು ಇನ್ನೂ ಸ್ವಲ್ಪ ಕಷ್ಟ ಆಗುತ್ತೆ. ಯಾವ ರೀತಿಯಾಗಿ ಬರೀತೀರಾ, ಆಮೇಲೆ ಯಾರ್ಯಾರೆಲ್ಲ ಹೆದರ್ಸ್ಬೋದು, ಯಾರು ನಗಿಸ್ಬೋದು ಅಂತ?
ಅಂದ್ರೆ ಭಯ, ಈಗ ನಾವು ಭಯ ಎಲ್ರಿಗೂ ಒಂದೇ ಥರ ಇರುತ್ತೆ. ನಾವು ಎಷ್ಟು ಬೇಕಾದರೂ ಈ ಟೈಮಲ್ಲಿ ಹಗಲಲ್ಲಿ ನಾವು ಏನು ಬೇಕಾದ್ರೂ ಹೇಳ್ಬೋದು, ದೆವ್ವ ಇಲ್ಲ ಪ್ರೇತ ಇಲ್ಲ, ಆರಾಮಾಗಿರ್ಬೋದು ಅಂತ. ಅದೇ ನೈಟ್ ಏನಾದರೂ 1 ಗಂಟೆ ರಾತ್ರಿ 2 ಗಂಟೆ ರಾತ್ರಿಗೆ ಏನಾದರೂ ಒಬ್ಬರೇ ಹೋಗ್ಬೇಕಾದ್ರೆ ಫುಲ್ ಕತ್ತಲಿದ್ರೆ ಏನು ಎಷ್ಟು ದೊಡ್ಡ ವ್ಯಕ್ತಿ ಆದರೂ ಸಹ ಸ್ವಲ್ಪ ಅವನಿಗೆ ಭಯ ಆಗುತ್ತೆ ಅವನ ಮನಸ್ಸಲ್ಲಿ.
ಅದ್ರ ನಂತರ ಅವನಿಗೆ ಸ್ಟಾರ್ಟ್ ಆಗುತ್ತೆ, ಹಿಂದೆ ಯಾರೋ ಬರ್ತಾ ಇದ್ದಾರೆ, ಯಾರೋ ಪಾಸ್ ಆದರು, ನನ್ನನ್ನು ಯಾರೋ ಫಾಲೋ ಮಾಡ್ತಿದ್ದಾರೆ. ನಂತರ ಅವನು ಸ್ಟಾರ್ಟ್ ಆಗುತ್ತಲ್ಲ, ಯಾರೋ ಇದ್ದಾರೆ ಯಾರೋ ಇದ್ದಾರೆ. ಆಗ ಅವನನ್ನು ನೋಡಲಿಕ್ಕೆ ಏನಾದರೂ ಕ್ಯಾಪ್ಚರ್ ಮಾಡಿ ಇಟ್ಟರೆ ನಮಗೆ ಅದನ್ನು ನೋಡಲಿಕ್ಕೆ ತುಂಬ ಕಾಮಿಡಿ ಅದು. ಅಂದರೆ ಹಗಲಲ್ಲೆಲ್ಲ ಹೇಗಿರ್ತಾನೆ, ಏ ದೆವ್ವ ಗಿವ್ವ ಏನಿಲ್ಲ ಸುಮ್ಮನೆ ಇರು. ಅದೇ ರಾತ್ರಿ ಅವನು ಹೇಗಿರ್ತಾನೆ. ಹಾಗೆ ಈ ಭಯ ಬಿದ್ದವರನ್ನು ನೋಡಬೇಕಾದ್ರೆ ನಮಗೆ ತುಂಬ ಕಾಮಿಡಿ ಅನಿಸ್ತದೆ. ಅಂದರೆ ಈಗ ಏನಾದರೂ ಪ್ರ್ಯಾಂಕ್ ವಿಡಿಯೋ ಅಂತ ಅದರಲ್ಲೆಲ್ಲ ನೋಡಬೇಕಾದ್ರೆ ಅವರಷ್ಟಾಗಿ ಬರ್ತಾ ಇರ್ತಾರೆ.
ಪ್ರ್ಯಾಂಕ್ ವಿಡಿಯೋಸ್.
ಯಾವುದೋ ಒಂದು ಗಿಡ ಥರ ಒಬ್ಬ ಕೂತಿರ್ತಾನೆ, ಅವನು ಹೇಳ್ಬೇಕಾದ್ರೆ ಅವರೊಂದು ಭಯ ಬೀಳ್ತಾರಲ್ಲ, ಅದು ಎಷ್ಟು ದೊಡ್ಡ ವ್ಯಕ್ತಿ ಆದರೂ ಸಹ ಒಬ್ಬ ಆ ಭಯ ಬೀಳೋದು ನಮಗೆ ತುಂಬ ಕಾಮಿಡಿ ಅನಿಸ್ತದೆ. ಅದೇ ತಲೆ ಇತ್ತು ನನಗೆ. ಅಂದರೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ
ಪಾಪ ಅವನಿಗೆ ನೋವು, ಅವನ ಸಮಸ್ಯೆ, ಅವರನ್ನು ನೋಡಿ ನಾವು ನಗ್ತೇವೆ.
ಅಂದರೆ ಸುಮ್ಮನೆ ಇಲ್ಲ ಸಲ್ಲದ ವಿಷಯಗಳನ್ನೆಲ್ಲ, ಹಾಗೆ ನಾವು ಈ ಹಿಂದಿನ ವಿಷಯ ಎಲ್ಲ ಮಾತಾಡ್ಬೇಕಾದ್ರೆ ಮುಂಚೆ ಎಲ್ಲ ದೆವ್ವ ಇತ್ತು ಅಂತ, ದೆವ್ವ ಇತ್ತು ಎಲ್ಲಿ? ಕತೆಗಳಲ್ಲಿತ್ತು. ಆ ಮರದಲ್ಲಿದೆ, ಅಲ್ಲೊಂದು ಪಾಳು ಬಿದ್ದ ಮನೆ ಇದೆ, ಅಲ್ಲಿದ್ದಾರೆ, ಒಂದು ಒಂದು ಹುಡುಗಿ ಇದೆ ಅಂತೆ, ಅಲ್ಲಿ ಒಬ್ಬರು ಸತ್ತವರಿದ್ದಾರಂತೆ, ಆ ಕಡೆ ಹೋಗ್ಬಾರ್ದು. ಇದೆಲ್ಲ ಯಾರು ಮಾಡಿರೋದು? ಮನುಷ್ಯರೇ ಮಾಡಿರೋದು ಕತೆ. ಒಂದೊಂದು ಊರಲ್ಲಿ ಒಂದೊಂದು ಕತೆ ಇರುತ್ತೆ. ಅದು ಈಗ ಇಲ್ಲಂದ್ರೆ ಪಾಳು ಬಿದ್ದ ಮನೆ ಇಲ್ಲ, ದೊಡ್ಡ ಮರ ಇಲ್ಲ, ಮತ್ತೆ ಎಲ್ಲಿರೋದು ದೆವ್ವ ಎಲ್ಲ? ಅದು ಇಂಥ ಕತೆಗಳನ್ನೆಲ್ಲ ಈ ಊರಲ್ಲೆಲ್ಲ ಇದು ತುಂಬ ನಡೆಯುತ್ತೆ. ಅದೇ ತಲೆಯಲ್ಲಿ ಇಟ್ಕೊಂಡು ಒಂದು ಕತೆ ಮಾಡಿರೋದು.
ರವಿ ಅಣ್ಣ ಹೆಂಗೆ ಸಿನಿಮಾದಲ್ಲಿ ಹೆದ್ರವ್ರ ಹೆದರ್ಸೋರ?
ಸೂಪರ್.
ಹಾಂ,
ಹೆದ್ರವ್ರ ಹೆದರ್ಸೋರ?
ಇವ್ರು ತುಂಬ ಹೆದರ್ಸ್ತಾರೆ, ಎಲ್ಲ ಭಯ ಬೀಳ್ತಾರೆ. ಆದರೆ ಊರವ್ರಿಗೆ ಗೊತ್ತಿಲ್ಲ ಇವ್ರು ತುಂಬ
ಹೆದರ್ತೀನಿ ಹೆದರ್ತೀನಿ ಅಂದರೆ ಹೆದರ್ಸ್ತೀನಿ ಹೆದರ್ತೀನಿ ಎರಡೂ ಇದೆ ನಮ್ಮ ಒಳಗಡೆ.
ಹೆದರ್ತಾರೆ.
ಅವನೊಬ್ಬ ಹ್ಯೂಮನ್ ಬೀಯಿಂಗ್ ಅಲ್ಲ, ಎಂಡ್ ಆಫ್ the day.
ಹ್ಮ್.
ನೀವು ಜನಗಳಿಗೆ ಹೆದರ್ಸೋದು, ನಿಮ್ಮನ್ನ ಹೆದರ್ಸೋದು ದೆವ್ವನ?
ಹಾಂ, ದೆವ್ವ ಅಲ್ಲ, ನನ್ನ ಮೈಂಡ್ ಸೆಟ್ಟೇ ನನ್ನನ್ನು ಹೆದರ್ಸೋದು ಅದೇ.
ಇವ್ರು ಹೇಳಿದ್ರಲ್ಲ ಹಂಗೆ ಆತರ. ಓಕೆ
ಅಂದ್ರೆ ಬೆಳಿಗ್ಗೆ ನಾನೇ ಹೇಳಿರ್ತೀನಿ ಯಾವ ದೆವ್ವ ಅಂತೇಳಿ, ರಾತ್ರಿ ಹೋಗ್ಬೇಕಾದ್ರೆ ನನ್ನ ತಲೆಯಲ್ಲಿ ಅದೇ ಬರೋದು, ಯಾವ ದೆವ್ವ ಯಾವ ಅದೇ ಬರೋದು.
ಇರ್ಬೋದಾ?
ಇಂಟರ್ನೇಷನ್ ಚೇಂಜ್ ಆಗಿರುತ್ತೆ ಮನ್ಸಿದ್ದು ಅಷ್ಟೇ. ಬೆಳಿಗ್ಗೆ ಕಾನ್ಫಿಡೆನ್ಸ್, ರಾತ್ರಿ ಡೌಟು, ಅದೇ ಇದ್ರಲ್ಲಿ ಅಷ್ಟೇ.
ಓಕೆ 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 ನೈಟ್ ಚೆನ್ನಾಗಿ ನಿದ್ದೆ ಮಾಡ್ತೀರಾ ಇಲ್ವಾ ಮತ್ತೆ?
ಏ ಡೆಫಿನೆಟ್ಲಿ ಅದೊಂದು ದೇವ್ರ ದಯದಿಂದ ಏನು ತೊಂದರೆ ಇಲ್ಲ. ಬಟ್ ಇಂಥದ್ದೆಲ್ಲ ಆಲೋಚನೆಗಳು ನನ್ಗೆ ಬರಲ್ಲ, ಯಾಕೆಂದ್ರೆ ಸಿನಿಮಾದಲ್ಲ ಅಂತ
ಸಿನಿಮಾದಲ್ಲಿ ನಾನು ಕೇಳಿದ್ದು
ಹ್ಮ್.
ನಿದ್ದೆ ಎಲ್ಲ ದಿವಸ ದಿನಗಳು ಸುಮಾರು ಆಗಿದೆ.
ಆ ಥರ ಎಲ್ಲ ಆಗಿದೆ.
ನಮ್ಮೂರಲ್ಲಿ ಒಬ್ರು, ಅಂದರೆ ಹೆಸರು ಹೇಳೋದು ಬೇಡ, ಅವರು ಬೇರೆ ಟೈಮಲ್ಲೆಲ್ಲ ನಮ್ಮ ಸಿಗ್ಬೇಕಾದ್ರೆ ಮಾತಾಡಬೇಕಾದ್ರೆ ಅವ್ರು ಬರೋದೆಲ್ಲ ಸ್ಲೋ ಆಗಿ ಬರೋದು. ಈಗ ದೊಡ್ಡ ವ್ಯಕ್ತಿ ಅವರು, ಅವ್ರ ತಲೆಯಲ್ಲಿ ಬರೋದು, ನಾವು ಏನಾದ್ರು ಇದ್ರೆ ನಾವು ಸೈಡ್ ಹೋಗಬೇಕು, ಸ್ಲೋ ಆಗಿ ಬರೋದು, ಎಲ್ಲ ಸ್ಲೋ ಅವರು ಬಂದು ಕೂರೋದು. ಹೀಗೆ ಒಂದು ದಿವಸ ಏನೋ ಒಂದು ಲಾಠಿ ಚಾರ್ಜ್ ಏನಾಗ್ತಿತ್ತು ನಮ್ಮೂರಲ್ಲಿ, ರೋಡೆಲ್ಲ ಬಂದ್ ಮಾಡಿದರು. ನೋಡೋದೊಂದು ಸ್ವಲ್ಪ ಜಾಸ್ತಿ ಕುತೂಹಲ ನಮಗೆ, ಏನಾಗ್ತಿದೆ ಏನಾಗ್ತಿದೆ. ಅಲ್ಲಿಂದ ಪೊಲೀಸ್ ಬರ್ಬೇಕಾದ್ರೆ ಈ ಕಡೆಯಿಂದ ಓಡೋದು, ನಾವು ನಗ್ತಾ ಓಡೋದು, ನಮಗೆ ಖುಷಿ ಅದು. ಆ ಕಡೆಯಿಂದ ನೋಡ್ತಾ ಇದ್ದೆ, ಈ ಕಡೆಯಿಂದ ಒಂದು ಜೀಪ್ ಬಂತು. ನಾವು ಆ ಕಡೆ ನೋಡ್ತಿದ್ದೀವಿ, ಈ ಕಡೆಯಿಂದ ಜೀಪ್ ಬಂತು. ಯಾರಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ, ತುಂಬ ಜನ ಇದ್ದಾರೆ ಅಲ್ಲಿ. ನಾವೊಂದು ಫ್ರೆಂಡ್ಸ್ ಒಂದು 4 ಜನ ಇದ್ದೀವಿ. ನೋಡಿ, ಈ ಕಡೆಯಿಂದ ಬಂದ್ರಲ್ಲ ಅಂತ ಪೊಲೀಸ್ ಇಟ್ಕೊಂಡು ಲಾಠಿ ಇಟ್ಕೊಂಡು ಬರ್ತಾ ಇದ್ದಾರೆ. ನಾವು ಓಡ್ತಾ ಇದ್ದೀವಿ. ಓಡಬೇಕಾದ್ರೆ ನನ್ನ ಎದುರುಗಡೆ ಈ ಸ್ಲೋ ಆಗಿ ಯಾವಾಗಲೂ ಬರ್ತಾರಲ್ಲ ಅವರಿದ್ದಾರೆ. ಅವರೊಂದು ಓಡ್ತಾ ಇದ್ದಾರೆ, ಹೆಂಗೆ ಓಡ್ತಾ ಅವ್ರು ಅಷ್ಟು ಸ್ಪೀಡ್ ಇದ್ದಾರೆ ನನಗೆ ಯಾವತ್ತೇ ಗೊತ್ತಾಗಿರೋದು. ನನಗೆ ಇವರು ಓಡೋದನ್ನು ನೋಡಿ ನಗು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ನನಗೆ ಈಗ ಹತ್ರ ಆಗ್ತಿದ್ದಾರೆ ಪೊಲೀಸ್, ನನಗೆ ಓಡೋಕ್ಕಾಗ್ತಿಲ್ಲ ಇವರನ್ನು ನೋಡಿ. ಅದು ನನ್ನ ತಲೆಯಲ್ಲಿ ಇತ್ತಂದ್ರೆ, ಇಂಥ ದೊಡ್ಡೊಬ್ಬ ವ್ಯಕ್ತಿ ಇದ್ದಾನಲ್ಲ, ಅವ್ನು ಭಯ ಬೀಳ್ಬೇಕಾದ್ರೆ ಯಾರಿಗೆ ಗೊತ್ತಾಗಿರಲ್ಲ.
ನಾನೆಲ್ಲ ಎನರ್ಜಿ ಆ ದಿವಸಕ್ಕೆ ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದೆ. ಎಲ್ಲ ಎನರ್ಜಿ ಆ ದಿವಸಕ್ಕೆ ಪ್ರಿಸರ್ವ್ ಆಗಿತ್ತು, ಅದಕ್ಕೆ ಆ ಸ್ಪೀಡ್ ಸಿಕ್ಕಿತ್ತು ಅವರಿಗೆ.
ಕರೆಕ್ಟ್ ಸರ್, ನಾವು ಇಷ್ಟೊಂದೆಲ್ಲ ಸ್ವಲ್ಪ ಹಾರರ್ ಬಗ್ಗೆ ಮಾತಾಡ್ತಾ ಇದೀವಿ. ಆ ಸೊಪ್ಪು ತಗೊಂಬಂದಕ್ ಬರಕ್ ಹೋಗಿರೋರು ಅಲ್ಲೇ ಇದ್ಬಿಟ್ರೆ ಎಲ್ಲಾದ್ರೂ ಸಿಗಾಕೊಂಡಿದ್ರು.
ಬಂದಿರ್ಬೋದು, ಅಲ್ಲಿ ನೋಡಿ ಆಗ್ತಿರ್ಬೋದು.
ಸರ್, ನೀವು ಒಂದ್ಸರಿ ನೋಡ್ಕೊಂಡ್ ಬರ್ಬೋದಾ ಅವ್ರನ್ನ?
ಎಸ್, ನಾನು ಅವರನ್ನು ನೋಡಿ ಅವ್ರನ್ನು ಕರಿತೀನಿ ನಾನು.
ಕರ್ಕೊಂಡ್ ಬರ್ಬೋದಾ ಒಂದ್ಸರಿ?
ಎಸ್ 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 ನೋಡ್ಬೇಕು.
ಇಲ್ಲ ಅಲ್ಲೆಲ್ಲ ಸಿಗಾಕೊಂಡ್ಬಿಟ್ಟು ಆಮೇಲೆ ಅಲ್ಲೇ ಹೆದರ್ಕೊಂಡ್ಬಿಟ್ರೆ ಕಷ್ಟ ಅಂತ.
ಸ್ವಲ್ಪ
ಹೌದೌದೌದು, ನೋಡು ಏನಾಯ್ತು ನೋಡು, ಕರ್ಕೊಂಡ್
ಹಾ,
ಸ್ವಲ್ಪ ಸೊಪ್ಪಿನ ಅಗತ್ಯ ಇದೆ.
ಬರ್ತೀನಿ. ಸ್ವಲ್ಪ ಅಗತ್ಯ ಇದೆ ನಮ್ಗೆ ಈಗ. ಎಸ್.
ಓಕೆ.
ಸೆಕ್ಯೂರಿ ನ್ಯೂಸ್ ಸ್ವಲ್ಪ ಹಾಕಿ.